ಓಂ ನಮಃ ಶಿವಾಯ. ಕಾರ್ತಿಕ ಮಾಸದ ಪುರಾಣ ಅಧ್ಯಾಯ-22. ಹರಿಭಕ್ತನಾದ ವಿಷ್ಣುದಾಸನು ಪ್ರತಿನಿತ್ಯವೂ ದೇವರ ನೈವೇದ್ಯಕ್ಕಾಗಿ ಅಡುಗೆ ಮಾಡುತ್ತಿದ್ದನು. ಒಂದು ದಿನ ಅದನ್ನು ಯಾರೋ ಅಪಹರಿಸಿದರು. ಆದರೆ ಆತನು ಯಾವ ಗೊಡವೆಗೂ ಹೋಗದೆ ಪೂಜೆಯನ್ನು ಮುಗಿಸಿ ತಾನು ಉಪವಾಸವಿದ್ದನು. ಮಾರನೆಯ ದಿನವೂ ನೈವೇದ್ಯವು ಕಣ್ಮರೆಯಾಯಿತು. ಹೀಗೆಯೇ ಒಂದು ವಾರ ಹರಿ ನೈವೇದ್ಯವನ್ನು ಯಾರೋ ಅಪಹರಿಸುತ್ತಲೇ ಇದ್ದರು. ಆದರೆ ಆ ಬ್ರಾಹ್ಮಣನು ಮಾತ್ರ ಪೂಜೆಯನ್ನಾಗಲಿ ನೈವೇದ್ಯವನ್ನಾಗಲಿ ತಪ್ಪಿಸುತ್ತಿರಲಿಲ್ಲ. ವಾರ ಕಳೆದ ನಂತರ ವಿಷ್ಣುದಾಸನಿಗೆ ಹೇಗಾದರೂ ಮಾಡಿ ಆ ಕಳ್ಳನನ್ನು ಹಿಡಿಯಲೇಬೇಕು ಎನಿಸಿತು. ಆ ದಿನ ಆತನು ಬೇಗ ಅಡುಗೆ ಮಾಡಿ ಅನಂತಶಯನ ದೇವರಿಗೆ ನೈವೇದ್ಯ ಮಾಡಿ ಒಂದು ಕಡೆ ಅಡಗಿ ಕುಳಿತನು. ಸ್ವಲ್ಪ ಸಮಯದಲ್ಲೇ ಅಂತ್ಯಜನನೊಬ್ಬನು ಆ ನೈವೇದ್ಯವನ್ನು ಕದಿಯಲೆಂದು ಅಲ್ಲಿಗೆ ಬಂದನು. ಆತನ ಮುಖ ಹಸಿವೆಯಿಂದ ಬಾಡಿ ಬಹುದಿನವಾಗಿತ್ತು. ಆತನ ಶರೀರ ಕೇವಲ ಎಲುಬುಗಳ ಹಂದರದಂತಿತ್ತು. ಹಸಿದ ಅವನು ದೇವರ ನೈವೇದ್ಯವನ್ನು ಅಪಹರಿಸಿಯೇ ಬಿಟ್ಟನು. ಬ್ರಾಹ್ಮಣನಿಗೆ ಆತನ ದೈನ್ಯ ಸ್ಥಿತಿ ನೋಡಿ ಮನಸ್ಸು ಕರಗಿತು. ಅಯ್ಯ ಅತಿಥಿ, ಕೇವಲ ಅನ್ನವನ್ನೇ ತಿನ್ನಬೇಡ, ಸ್ವಲ್ಪ ತಡೆ, ಈ ತುಪ್ಪವನ್ನು ತೆಗೆದುಕೊಂಡು ಹೋಗು ಎಂದು ಉಪಚರಿಸುತ್ತಾ ತುಪ್ಪದ ಬಟ್ಟಲನ್ನೇ ಅವನಿಗೆ ನೀಡಿದನು. ಆದರೆ ಆ ಬಡವನು ಯಾರಾದರೂ ತನ್ನನ್ನು ಬೆನ್ನಟ್ಟಿ ಬಂದಾರೆಂದು ಹೆದರಿ ಓಡತೊಡಗಿದನು. ಬ್ರಾಹ್ಮಣನು ತುಪ್ಪದ ಬಟ್ಟಲು ಹಿಡಿದು ತುಪ್ಪ ಸೇರಿಸಿ ತಿನ್ನಯ್ಯ ಎಂದು ಅವನನ್ನೇ ಹಿಂಬಾಲಿಸಿದನು. ಸುಸ್ತಾಗಿದ್ದ ಆ ಬಡವನು ಓಡಲಾಗದೆ ಅಲ್ಲಿಯೇ ಬಿದ್ದು ಮೂರ್ಛೆ ಹೋದನು. ದುಃಖಿತನಾದ ಬ್ರಾಹ್ಮಣನು ಆತನಿಗೆ ಕೂಡಲೇ ಶೈತ್ಯೋಪಚಾರ ಮಾಡಿ ಸಂತೈಸಿದನು. ಆ ಬಡವನು ನಸುನಗುತ್ತಾ ಎಚ್ಚರವಾದಾಗ ಬ್ರಾಹ್ಮಣನು ಕಂಡ ದೃಶ್ಯವೇನು? ಶಂಖಚಕ್ರ ಗದಾಧಾರಿಯಾದ ಶ್ರೀಹರಿಯ ದಿವ್ಯರೂಪ. ಶ್ರೀಮನ್ನಾರಾಯಣನನ್ನೇ ನೋಡಿದ ಆ ಬ್ರಾಹ್ಮಣನು ರೋಮಾಂಚಿತವಾಗಿ ಕಂಗಳಲ್ಲಿ ಆನಂದ ಬಾಷ್ಪಗಳನ್ನು ಸುರಿಸುತ್ತಾ ಮೂಕನಾಗಿ ನಿಂತನು. ಈ ಭಕ್ತ ಭಗವಂತರ ಸಮಾಗಮವನ್ನು ನೋಡಲು ದೇವಾನುದೇವತೆಗಳು ಆಕಾಶ ಮಾರ್ಗದಲ್ಲಿ ನಿಂತು ಹರ್ಷಪಟ್ಟರು. ಭಗವಂತ ಭಕ್ತನ ಮೇಲೆ ಪುಷ್ಪವೃಷ್ಟಿಯಾಯಿತು. ಅಪ್ಸರೆಯರು ನರ್ತಿಸಿದರು, ಗಂಧರ್ವರು ಗಾಯನ ಮಾಡಿದರು. ಆಗ ಭಗವಂತನು ವಿಷ್ಣುದಾಸನನ್ನು ಆಲಂಗಿಸಿದನು. ಆತನಿಗೆ ತನ್ನಂತೆಯೇ ದಿವ್ಯ ರೂಪವನ್ನು ಅನುಗ್ರಹಿಸಿ ವಿಮಾನದಲ್ಲಿ ವೈಕುಂಠ ಲೋಕಕ್ಕೆ ಕರೆದೊಯ್ದನು. ಹೀಗೆ ನಿರ್ಧನನಾದ ವಿಷ್ಣುದಾಸನು ಭಕ್ತಿಯ ಪಾರಮ್ಯದಿಂದ ವೈಕುಂಠ ಲೋಕವನ್ನೇ ತಲುಪಿದನು. ಇತ್ತ ಕಡೆ ಮಹಾವಿಷ್ಣು ಯಾಗವನ್ನು ಆಚರಿಸುತ್ತಿದ್ದ ಚೋಳರಾಜ ಆಕಾಶ ಮಾರ್ಗದಲ್ಲಿ ಭಗವಂತನೊಡನೆ ಪ್ರಯಾಣ ಮಾಡುತ್ತಿರುವ ವಿಪ್ರನನ್ನು ನೋಡಿದನು. ಆಗ ರಾಜನು, ಮುದ್ಗಲ ಮುನಿಯೇ, ನನ್ನೊಂದಿಗೆ ವಾದ ಮಾಡಿದ ಆ ಬಡ ಬ್ರಾಹ್ಮಣನು ವೈಕುಂಠವನ್ನು ತಲುಪಿದನು. ರಾಜಾದಿರಾಜನು ಶ್ರೀಮಂತನೂ ಆದ ನಾನು ಈ ಯಜ್ಞವನ್ನು ವಿದ್ಯುಕ್ತವಾಗಿ ಆಚರಿಸಿದರೂ ಕೂಡ ಭಗವಂತನ ದರ್ಶನವೂ ಆಗಲಿಲ್ಲ. ಇನ್ನು ವೈಕುಂಠ ದೂರವೇ ಸರಿ.
ಈ ಕಾರಣದಿಂದ ರಾಜನು ಭಗವತ್ ಪ್ರೀತಿಗೆ ಆಡಂಬರಕ್ಕಿಂತ ಭಕ್ತಿಯೇ ಕಾರಣವೆಂಬುದು ಸ್ಪಷ್ಟವಾಯಿತು. ಭಕ್ತಿ ಇಲ್ಲದಿದ್ದರೆ ಈ ಯಜ್ಞವೆಲ್ಲ ವ್ಯರ್ಥ ಎಂದುಕೊಂಡು ಸಿಂಹಾಸನದಲ್ಲಿ ತನ್ನ ಸೋದರಿಯಲನ್ನು ಕೂರಿಸಿ ತಾನು ವಿರಕ್ತನಾದನು. ಆದುದರಿಂದಲೇ ಇಂದಿಗೂ ಚೋಳ ದೇಶದಲ್ಲಿ ಮಹಾರಾಜನ ಬಳಿಕ ಆತನ ಸೋದರಳಿಯನೇ ಉತ್ತರಾಧಿಕಾರಿಯಾಗುವ ಸಂಪ್ರದಾಯವಿದೆ. ಅನಂತರ ಚೋಳ ಮಹಾರಾಜನು ಯಜ್ಞಕುಂಡವನ್ನೇ ಪ್ರವೇಶಿಸಿದನು. ಆತನನ್ನು ಶ್ರೀಹರಿಯು ಆಲಂಗಿಸಿ ರಕ್ಷಿಸಿದನು. ರಾಜನಿಗೂ ಭಗವಂತ ಸಾರೂಪ್ಯ ಪದವಿಯನ್ನೇ ಅನುಗ್ರಹಿಸಿದನು. ತನ್ನೊಡನೆ ದಿವ್ಯ ವೈಷ್ಣವ ವಿಮಾನದಲ್ಲಿ ರಾಜನನ್ನು ವೈಕುಂಠ ಲೋಕಕ್ಕೆ ಕರೆದೊಯ್ದನು. ಈ ರೀತಿ ಹರಿಭಕ್ತನಾದ ವಿಷ್ಣುದಾಸ, ಚೋಳರಾಜ ಇಬ್ಬರು ವಿಷ್ಣುಲೋಕವನ್ನೇ ತಲುಪಿದರು. ಅವರಿಬ್ಬರನ್ನೂ ಭಗವಂತನು ತನ್ನ ದ್ವಾರಪಾಲಕನನ್ನಾಗಿ ನಿಯಮಿಸಿದನು. ಆದ್ದರಿಂದ ವಿಷ್ಣುದೂತರು ಧರ್ಮದತ್ತನಿಗೆ ಈ ವೃತ್ತಾಂತ ತಿಳಿಸಿ ಹೇಳುತ್ತಾರೆ, ಹೇ ವಿಪ್ರನೇ, ಭಗವಂತನ ಅನುಗ್ರಹಕ್ಕೆ ಎರಡು ಮಾರ್ಗಗಳಿವೆ. ಒಂದು ಜ್ಞಾನ, ಇನ್ನೊಂದು ಭಕ್ತಿ. ಇದರಲ್ಲಿ ಭಕ್ತಿರಹಿತ ಜ್ಞಾನ ನಿರರ್ಥಕ. ಭಕ್ತಿಯಿಂದಲೇ ಮೋಕ್ಷ ಎಂದು ಹೇಳಿದರೆಂಬಲ್ಲಿಗೆ ಕಾರ್ತೀಕ ಮಾಸ ಮಹಾತ್ಮೆಯ 22ನೇ ಅಧ್ಯಾಯವು ಮುಕ್ತಾಯವಾಯಿತು.
Thanks for watching this video. Please subscribe my YouTube channel for more videos. Thank you.